ನಗರಕ್ಕೆ ಹೊಂದಿಕೊಂಡು ಎಂ ಎಸ್ ಪಿ ಎಲ್ ಕಾರ್ಖಾನೆ ವಿಸ್ತರಣೆ ಯಾವುದೇ ಕಾರಣಕ್ಕೂ ಆಗಬಾರದು, ಅನುಮತಿಯನ್ನು ರದ್ದು ಮಾಡಬೇಕು ಅಂತ ತಿಳ್ಕೊಂಡು ಇವತ್ತು ಕೊಪ್ಪಳ ಜಿಲ್ಲೆಯ ಸರ್ವ ಪಕ್ಷಗಳ ಮುಖಂಡರು, ಜನಪ್ರತಿನಿಧಿಗಳ ನಿಯೋಗ ಇವತ್ತು ಬೆಂಗಳೂರಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಮತ್ತು ಉಪಮುಖ್ಯಮಂತ್ರಿಗಳಂಥ ಡಿ ಕೆ ಶಿವಕುಮಾರ್ ಸಾಹೇಬರನ್ನ ಮತ್ತು ಸಂಬಂಧಪಟ್ಟಂಥ ಕೈಗಾರಿಕಾ ಸಚಿವರಂಥ ಎಂ ಬಿ ಪಾಟೀಲ್ ಸಾಹೇಬರನ್ನ ಇವತ್ತು ಎಲ್ಲರೂ ಹೋಗಿ ಭೇಟಿ ಮಾಡಿ ಮನವಿ ಮಾಡಿದ್ದೇವೆ. ಈ ಕಾರ್ಖಾನೆಯಿಂದ ಕೊಪ್ಪಳದ ನಗರದಕ್ಕೆ ಜನತೆಗೆ ಆಗ್ತಕ್ಕಂಥ ತೊಂದರೆಗಳು, ಆರೋಗ್ಯದ ಮೇಲೆ ಬೀರ್ತಕ್ಕಂಥ ದುಷ್ಪರಿಣಾಮಗಳು, ಸಾಕಷ್ಟು ವಿಚಾರಗಳನ್ನು ಸನ್ಮಾನ್ಯರ ಗಮನಕ್ಕೆ ಇವತ್ತು ತಂದಿದ್ದೇವೆ. ಅದೇ ರೀತಿಯಲ್ಲಿ ಕೂಡ ಕೊಪ್ಪಳದಲ್ಲಿ ಮೊನ್ನೆ ನಡೆದಂಥ ಇಪ್ಪತ್ನಾಲ್ಕನೇ ತಾರೀಕು ನಡೆದಂಥ ಕೊಪ್ಪಳ ಬಂದ್ ಮತ್ತು ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ಪಕ್ಷಾತೀತವಾಗಿ ನಡೆದ ಹೋರಾಟವನ್ನು ಮಾನ್ಯರ ಗಮನಕ್ಕೆ ತಂದಿದ್ದೇವೆ. ಎಲ್ಲ ವಿಚಾರ ಈಗಾಗಲೇ ಸರ್ಕಾರದ ಗಮನದಲ್ಲಿದೆ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ವಿಚಾರವಾಗಿ ಮಾತನಾಡಿ ಜನರಿಗೆ ತೊಂದರೆ ಆಗ್ತಕ್ಕಂಥ, ಸಾರ್ವಜನಿಕರಿಗೆ ಆರೋಗ್ಯದ ಮೇಲೆ ಯಾವುದೇ ಒಂದು ಕೆಟ್ಟ ಪರಿಣಾಮ ಬೀರ್ತಕ್ಕಂಥ ಕಾರ್ಖಾನೆಗಳು ನಾವು ಮಾಡೋದಿಲ್ಲ. ಹೀಗಾಗಿ ನಾವು ಸನ್ಮಾನ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡ ನಮಗೆ ಫೋನಲ್ಲಿ ಮಾತನಾಡಿದ್ದಾರೆ. ಈ ವಿಚಾರವಾಗಿ ನಾವು ಸೂಕ್ತ ಕ್ರಮ ತೆಗೆದುಕೊಳ್ತಂತ ನಮ್ಮೆಲ್ಲರಿಗೂ ಭರವಸೆ ಕೊಟ್ಟಿದ್ದಾರೆ. ಜೊತೆಯಲ್ಲಿ ಸನ್ಮಾನ್ಯ ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಹಾಗೂ ಕೊಪ್ಪಳ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ತಕ್ಷಣವೇ ಫೋನ್ ಮುಖಾಂತರ ಸೂಚನೆಯನ್ನು ನೀಡಿ ಕಾರ್ಖಾನೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ವಿಸ್ತರಣೆಗೆ ಅಲ್ಲಿ ಅನುಮತಿ ಇಲ್ಲ, ತಾವು ಅಲ್ಲಿರ್ತಕ್ಕಂಥ ಯಾವುದೇ ಒಂದು ಚಟುವಟಿಕೆಯನ್ನು ತಾವು ಸ್ಥಗಿತಗೊಳಿಸಬೇಕಂತ ಸೂಚನೆ ಕೂಡ ಕೊಟ್ಟಿದ್ದಾರೆ. ಜೊತೆಯಲ್ಲಿ ನಮಗೆ ಇನ್ನೊಂದು ಸಂತೋಷ ಅಂದರೆ, ಮೊನ್ನೆ ಕೊಪ್ಪಳಕ್ಕೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಕೇಂದ್ರ ಸಚಿವರು, ನಮ್ಮ ನಾಯಕರಂತ ಸನ್ಮಾನ್ಯ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಂತ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಕೂಡ ಈ ಕಾರ್ಖಾನೆಗೆ ವಿಸ್ತರಣೆ ಸಂಬಂಧಪಟ್ಟಂತೆ ನಮ್ಮ ವಿರೋಧ ಇದೆ, ಯಾವುದೇ ಕಾರಣಕ್ಕೆ ಇದು ಕೊಪ್ಪಳ ನಗರಕ್ಕೆ ಹೊಂದಿಕೊಂಡು ಇವತ್ತು ಸ್ಥಾಪನೆ ಆಗ್ತಾ ಇದೆ, ಹಾಗಾಗಿ ಇದಕ್ಕೆ ನಮ್ಮ ಬೆಂಬಲ ಇಲ್ಲ, ನಾವು ಕೂಡ ಸೂಕ್ತ ಕ್ರಮ ತೆಗೆದುಕೊಳ್ಳುವಂಥ ಒಂದು ವಿಚಾರ ಅವರು ಕೂಡ ಹೇಳಿದ್ದಾರೆ. ಒಟ್ಟಾರೆಯಾಗಿ ಕೊಪ್ಪಳ ಜನ ಹೋರಾಟಕ್ಕೆ ಒಂದು ಒಳ್ಳೆಯ ಸಿಹಿ ಸುದ್ದಿ ಅಂತ ನಾನು ಭಾವಿಸಿದ್ದೀನಿ. ಹೀಗಾಗಿ ನಾವೇನು ಇವತ್ತು ಭೇಟಿಯಾಗಿದ್ದೇವೆ, ಒಂದು ಸಕಾರಾತ್ಮಕ ಸ್ಪಂದನೆ ಇವತ್ತು ಸಿಕ್ಕಿದೆ.